Hi, welcome back to my channel. ಇವತ್ತಿನ ರೆಸಿಪಿ ಚಿಕನ್ ಬಿರಿಯಾನಿ. ಚಿಕನ್ ಬಿರಿಯಾನಿ ಎಲ್ಲರಿಗೂ ಇಷ್ಟ ಅಲ್ವಾ? ಅರ್ಧ ಕೆ ಜಿ ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೇನೆ. ಇದಕ್ಕೆ ಅರ್ಧ ಕೆ ಜಿ ಚಿಕನ್ ತಗೊಂಡಿದ್ದೇನೆ, ಕಾಲು ಕೆ ಜಿ ಸೋನಾ ಮಸೂರಿ ಅಕ್ಕಿ ತಗೊಂಡಿದ್ದೆ. ಈ ಲೋಟದಲ್ಲಿ ಒಂದು ಲೋಟ ಅಕ್ಕಿ ಚೆನ್ನಾಗಿ ತೊಳೆದು ನೆನೆ ಹಾಕಲಿಕ್ಕೆ ಇಟ್ಟಿದ್ದೇನೆ. ನೆನೆ ಹಾಕಿದರೆ ಬೇಗ ಬೇಯ್ತದೆ, ಅದಕ್ಕೆ ನೆನೆ ಹಾಕಲಿಕ್ಕೆ ಇಟ್ಟಿದ್ದೇನೆ. ಈಗ ಇದಕ್ಕೆ ಜಿಂಜರ್ ಗಾರ್ಲಿಕ್ ಚಿಲ್ಲಿ ಮೂರನ್ನು ಸೇರಿಸಿ ಪೇಸ್ಟ್ ಮಾಡಿಕೊಂಡಿದ್ದೇನೆ. ಇನ್ನು ಹತ್ತು ರೂಪಾಯಿದು ಚಕ್ಕೆ ಮಸಾಲ ಪ್ಯಾಕೆಟ್ ಸಿಗ್ತದೆ, ಅದನ್ನು ತಗೊಂಡಿದ್ದೇನೆ. ಮತ್ತು ಒಂದು ನಾಟಿ ಟೊಮೆಟೊವನ್ನು ಪ್ಯೂರಿ ಮಾಡ್ಕೊಂಡಿದ್ದೆ. ಒಂದು ಆನಿಯನ್, ನಿಮಗೆ ಆನಿಯನ್ ಜಾಸ್ತಿ ಬೇಕಿದ್ದರೆ ಹಾಕಿಕೊಳ್ಬೋದು. ಇದು ಪುದೀನ, ಕೊತ್ತಂಬರಿ, ಮೆಂತ್ಯ ಸೊಪ್ಪನ್ನು ಪೇಸ್ಟ್ ಮಾಡ್ಕೆ ಮಾಡಿಕೊಂಡಿದ್ದೇನೆ. ಮೂರನ್ನು ಕೂಡ ಸಮ ಪ್ರಮಾಣದಲ್ಲಿ ತಗೊಂಡು ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಇನ್ನೊಂದು ಸ್ಪೆಷಲ್ ಅಂದರೆ ಬಾಸ್ಮತಿ ಎಲೆ, ಎಲ್ಲ ಎಲ್ಲರಿಗೂ ಗೊತ್ತಿರ್ಬೋದು. ಇದು ಚೆನ್ನಾಗಿ ಬಿರಿಯಾನಿಗೆ ಫ್ಲೇವರ್ ಕೊಡ್ತದೆ, ಘಮ ಘಮ ಅಂತ ಪರಿಮಳ ಬರ್ತದೆ. ಇದಕ್ಕೆ ಬಿರಿಯಾನಿ ಸೊಪ್ಪು ಅಂತ ಹೇಳ್ತೀವಿ, ಕೆಲವರು ಬಾಸ್ಮತಿ ಸೊಪ್ಪು ಅಂತ ಹೇಳ್ತಾರೆ, ಹೇಗಾದರೂ ಕರಿಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಟರ್ಮರಿಕ್ ಪೌಡರ್. ಈ ಒಂದು ಗ್ಲಾಸ್, ಈ ಲೋಟದಲ್ಲಿ ಒಂದು ಗ್ಲಾಸ್ ಅಕ್ಕಿ ತಗೊಂಡಿದ್ದೇನಲ್ಲ, ಆ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕಿಕೊಳ್ಳೋದು. ಈಗ ಒಂದು ನಾನು ಕಡಾಯಿ ಇಟ್ಟಿದ್ದೇನೆ. ನಾನು ಇವತ್ತು ಕುಕ್ಕರಲ್ಲಿ ಮಾಡೋದಿಲ್ಲ, ಕಡಾಯಲ್ಲಿ ಮಾಡ್ತಾಯಿದ್ದೇನೆ. ಅದಕ್ಕೆ ಸಮ ಪ್ರಮಾಣದಲ್ಲಿ ತುಪ್ಪ ಮತ್ತು ತೆಂಗಿನ ಎಣ್ಣೆ ಯೂಸ್ ಮಾಡ್ತಾಯಿದ್ದೇನೆ. ಇದು ಚೆನ್ನಾಗಿ ಈಗ ಕಾಯಬೇಕು. ಕಾದ ನಂತರ ಚಕ್ಕೆ, ಲವಂಗ, ಜಾಯಿಕಾಯಿ, ಸ್ಟಾರ್ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ನಂತರ ಒಂದು ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಅಂದರೆ ಉದ್ದುದ್ದಗೆ ತೆಳುವಾಗಿ ಹೆಚ್ಚಿದ ಈರುಳ್ಳಿನ ಹಾಕಿ ಚೆನ್ನಾಗಿ ಕೆಂಪಾಗಿ ಕೆಂಪಾಗುವವರೆಗೆ ಫ್ರೈ ಮಾಡಿಕೊಳ್ಬೇಕು. ಈಗ ಇದಕ್ಕೆ ಬಿರಿಯಾ ಬಿರಿಯಾನಿ ಎಲೆಯನ್ನು ಹಾಕ್ತಾಯಿದ್ದೇನೆ, ಬಾಸ್ಮತಿ ಎಲೆ ಅಂತ ಹೇಳ್ತಾರಲ್ಲ, ಅದನ್ನು ಹಾಕಿಕೊಳ್ತೇನೆ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಜಿಂಜರ್ ಗಾರ್ಲಿಕ್ ಮತ್ತು ಗ್ರೀನ್ ಚಿಲ್ಲಿ ಹಾಕಿ ಒಟ್ಟಿಗೆ ಪೇಸ್ಟ್ ಮಾಡಿಕೊಂಡಿದ್ದೆ ಮಾಡಿಕೊಂಡಿದ್ದೆ. ಇದು ಮನೆಯಲ್ಲಿ ಪೇಸ್ಟ್ ಮಾಡಿಕೊಂಡ್ರೆ ತುಂಬ ಪರಿಮಳ ಕೂಡ ಬರ್ತದೆ, ಅಂಗಡಿಗಿಂತ ಮನೆಯಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು. ಒಂದು ನಾಟಿ ಟೊಮೆಟೊವನ್ನು ಪ್ಯೂರಿಯನ್ನು ಹಾಕಿ ಫ್ರೈ ಮಾಡ್ಕೊಂಡು ನಂತರ ಮೆಂತೆ, ಪಾಲಕ್, ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಪಾಲಕಲ್ಲ ಮೆಂತೆ, ಕೊತ್ತಂಬರಿ, ಪುದೀನ ಸೊಪ್ಪು ಗ್ರೇ ಗ್ರೈಂಡ್ ಮಾಡ್ಕೊಂಡಿದ್ದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಸೈಡಲ್ಲೆಲ್ಲ ಎಣ್ಣೆ ಬಿಡಬೇಕು, ಅಂದರೆ ಇದರ ಹಸಿ ವಾಸನೆ ಹೋಗಬೇಕು, ಅಷ್ಟರವರೆಗೆ ಫ್ರೈ ಮಾಡ್ಕೊಳ್ಬೇಕು. ಈಗ ಅರ್ಧ ಕೆ ಜಿ ಚಿಕನ್ ಪೀಸ್ಗಳನ್ನು ಹಾಕಿಕೊಳ್ತೇನೆ. ಇದು ಸಾಂಬಾರಿಗೆ ತಂದ ಒಂದೂವರೆ ಕೆ ಜಿಲಿ ಅರ್ಧ ಕೆ ಜಿ ಎತ್ತಿ ಎತ್ತಿಟ್ಟಿದ್ದೆ ಬಿರಿಯಾನಿ ಮಾಡಲಿಕ್ಕೆ ಅಂತ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಅರಶಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದಕ್ಕೆ ಆಚಿ ಗರಂ ಮಸಾಲೆ ಹಾಕ್ತಾಯಿದ್ದೇನೆ ನಾನೊಂದು ಎರಡು ಸ್ಪೂನಿನಷ್ಟು ಆಚಿ ಗರಂ ಮಸಾಲೆ. ನೀವು ಯಾವುದು ಕೂಡ ತಗೊಳ್ಬೋದು, ಎಮ್ ಟಿ ಆರ್ ಇಲ್ಲಾಂದರೆ ಮನೆಯಲ್ಲಿ ಮಾಡಿದರೂ ಆಗ್ತದೆ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಮತ್ತು ಇದಕ್ಕೆ ನೀರು ಸೇರಿಸ್ಕೊಳ್ಳಿಕ್ಕಿಲ್ಲ, ಹಾಗೆ ಫ್ರೈ ಮಾಡಿಕೊಂಡ್ರೆ ಆಯಿತು. ಒಂದು ಲೋ ಫ್ಲೇಮ್ನಲ್ಲಿಟ್ಟು ಫ್ರೈ ಮಾಡ್ಕೊಳ್ಬೇಕು, ಮುಚ್ಚಳ ಇಟ್ಟು ಫ್ರೈ ಮಾಡ್ಕೊಳ್ಬೇಕು. ಈಗ ಸೈಡಲ್ಲೆಲ್ಲ ಎಣ್ಣೆ ಬಿಡ್ತಾ ಇದೆ, ನೋಡ್ಬೋದು ನೀವು.
ಇದು ಫುಲ್ಲು ಬೇಯಿಸ್ಕೊಳ್ಳಿಕ್ಕಿಲ್ಲ, ಯಾಕಂದರೆ ರೈ ಅನ್ನ ಹಾಕಿ ರೈಸ್ ಹಾಕಿದ ಮೇಲೆ ಬೇಯಿಸ್ಕೊಳ್ಳಿಕ್ಕೆ ಉಂಟಲ್ಲ, ಅನ್ನ ಜೊತೆ ಇದು ಚೆನ್ನಾಗಿ ಬೇಯಬೇಕು, ಆಗಲೇ ಬಿರಿಯಾನಿದು ಟೇಸ್ಟ್ ಆಗೋದು. ಈಗ ಮುಚ್ಚಳ ಇಟ್ಟು ಇನ್ನೊಂದು ಎರಡು ನಿಮಿಷ ಬೇಯಿಸ್ಕೊಳ್ತೇನೆ. ಈಗ ಒಂದು ಅರ್ಧ ನಿಂಬೆಹಣ್ಣಿನ ರಸ ಹಾಕ್ತಾಯಿದ್ದೇನೆ. ಅದು ಬೀಜ ಬೀಳಬಾರ್ದು, ಅದು ನಾನು ಬೀಜ ತೆಗೆದು ಇಟ್ಟಿದ್ದೆ ಅರ್ಧ ಹೋಳು, ಅದನ್ನು ಮರೆತು ಇದು ಬೀಜ ಇರುವ ಹೋಳನ್ನು ಹಾಕಿದ್ದೆ. ನಾನು ಇದನ್ನು ತೆಗಿತೇನೆ, ಇಲ್ಲಾಂದರೆ ಅದು ಬಾಯಿಗೆ ಸಿಗುವಾಗ ಕಹಿ ಕಹಿ ಆಗ್ತದೆ. ಆ ಬೀಜವನ್ನು ತೆಗಿಬೇಕು. ಇದು ಹುಣಸೆ ಇದು ನಿಂಬೆಹಣ್ಣಿನ ರಸ ಬೇಡದವ್ರು ಸ್ಕಿಪ್ ಮಾಡ್ಬೋದು, ಕೆಲವರಿಗೆ ಇಷ್ಟ ಆಗೋದಿಲ್ಲ. ನಮಗೆ ಸ್ವಲ್ಪ ಹುಳಿ ಇರಬೇಕು, ಯಾವಾಗಲೂ ನಾವು ಹುಳಿ ಹಾಕ್ತೇವೆ, ಅದಕ್ಕೆ ನಾನು ನಿಂಬೆಹಣ್ಣಿನ ರಸ ಹಾಕಿದ್ದೇನೆ. ಈಗ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕ್ತಾಯಿದ್ದೇನೆ. ಇದು ಚೆನ್ನಾಗಿ ಕುದಿ ಬರಬೇಕೀಗ ಒಂದು ಐದು ನಿಮಿಷದಲ್ಲಿ ಕುದಿ ಬರ್ತದೆ. ಈಗ ನೀವು ಉಪ್ಪು ಹುಳಿ ಖಾರ ಎಲ್ಲ ಆ್ಯಡ್ ಮಾಡುತ್ತಿದ್ರೆ ಆ್ಯಡ್ ಮಾಡ್ಬೋದು ನೋಡಿಕೊಂಡು. ಗ್ಯಾಸನ್ನು ಹೈ ಫ್ಲೇಮ್ನಲ್ಲಿಟ್ಟು ಕುದಿಸ್ಕೊಳ್ಬೇಕು. ಚೆನ್ನಾಗಿ ಕುದಿ ಬರ್ತಾಯಿದೆ. ಈಗ ನೆನೆ ಹಾಕಿದ ಸೋನಾ ಮಸೂರಿ ಅಕ್ಕಿಯನ್ನು ಹಾಕ್ತಾಯಿದ್ದೇನೆ. ನೀವು ಯಾವ ಅಕ್ಕಿ ಅಕ್ಕಿ ಕೂಡ ತಗೊಳ್ಬೋದು. ಇದು Kolam rice, jeera rice, basmati rice ಯಾವುದು ಕೂಡ ತಗೊಳ್ಬೋದು. ಯಾವಾಗಲೂ ಕುಕ್ಕರಲ್ಲಿ ಮಾಡೋದಕ್ಕಿಂತ ಈ ಥರ ಒಮ್ಮೆ ಮಾಡಿ ನೋಡಿ. ಹೋಟೆಲಲ್ಲೆಲ್ಲ ಸಿಗ್ತದಲ್ಲ ದೊನ್ನೆ ಬಿರಿಯಾನಿ ಅಂತ, ಹಾಗೆ ಆಗ್ತದೆ. ತುಂಬ ಟೇಸ್ಟ್ ಕೂಡ ಆಗ್ತದೆ, ಪರಿಮಳ ಕೂಡ ಇರ್ತದೆ, ಮತ್ತು ಬಿಡಿ ಬಿಡಿಯಾಗಿ ಕೂಡ ಇರ್ತದೆ. ದಿನ ಕುಕ್ಕರಲ್ಲಿ ಮಾಡಿ ಮಾಡಿ ಬೇಜಾರಲ್ಲ, ಅದಕ್ಕೊಮ್ಮೆ ಹೀಗೆ ಮಾಡಿ ನೋಡಿ. ಈಗ ಚೆನ್ನಾಗಿ ಕುದಿ ಬರ್ತಾಯಿದೆ. ಮುಚ್ಚಳಿಟ್ಟು ಒಂದು ಐದು ನಿಮಿಷ ಕುದಿಸ್ಕೊಳ್ಬೇಕು. ಈಗ ನೋಡಿ ಚೆನ್ನಾಗಿ ಕುದಿ ಬಂದು ಒಂದು ಅರ್ಧ ಭಾಗದಷ್ಟು ಅಕ್ಕಿ ಬೆಂದಿದೆ. ಇನ್ನು ಬೇಯಿಸ್ಕೊಳ್ಳಿಕ್ಕುಂಟು. ಈಗ ಒಮ್ಮೆ ಸ್ಪೂನ್ ಹಾಕಿ ಮಗುಚ್ಕೊಂಡ್ರೆ ಆಯಿತು. ಒಂದು ಎರಡು ಮೂರು ಸರಿ ಅಷ್ಟೇ ಮಿಕ್ಸ್ ಮಾಡಿಕೊಳ್ಳೋದು, ಎಷ್ಟೊತ್ತಿಗೆ ಕೂಡ ಮಿಕ್ಸ್ ಮಾಡಲಿಕ್ಕಿಲ್ಲ, ಇದೇನಾಗೋದಿಲ್ಲ, ತಲೆ ಹಿಡಿಯೋದಿಲ್ಲ. ಯಾಕೆ ತುಪ್ಪ ಎಣ್ಣೆಲ್ಲ ಸ್ವಲ್ಪ ಜಾಸ್ತಿ ಹಾಕಿದ ಕಾರಣ. ಈಗ ನಾನು ಅದಕ್ಕೆ ದಮ್ ಕಟ್ತೇನೆ. ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿ ಇಡಬೇಕು. ಅದಕ್ಕೊಂದು ಪ್ಲೇಟ್ ಇತ್ತು, ಒಂದು ಭಾರದ ಕಲ್ಲು, ಗುದ್ದುವ ಕಲ್ಲು ಇಟ್ಕೊಂಡಿದ್ದೇನೆ, ಇಟ್ಟಿದ್ದೇನೆ. ಈಗ ಒಂದು ಹತ್ತು ನಿಮಿಷ ಹಾಗೆ ಬಿಡ್ತೇನೆ. ಈಗ ನೋಡಿ ಬಿರಿಯಾನಿ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿದ್ದೇನೆ. ಹೇಗಾಗಿದೆ ಅಂತ ನೋಡುವ. ಈಗ ಇದನ್ನೊಮ್ಮೆ ಮಿಕ್ಸ್ ಮಾಡಿಕೊಳ್ತೇನೆ. ಮಿಕ್ಸ್ ಮಾಡಿ ಹಾಗೆ ಒಂದು ಐದು ನಿಮಿಷ ಬಿಡ್ತೇನೆ. ಇದು ಅನ್ನ ಕೂಡ ಬಿಡಿ ಬಿಡಿ ಆಗಿ ಬರ್ತದೆ, ಮತ್ತು ಹೋಟೆಲಲ್ಲಿ ಬಿರಿಯಾನಿ ಎಲ್ಲ ಸಿಗ್ತದಲ್ಲ ಹಾಗೆ ಆಗ್ತದೆ. ಸ್ವಲ್ಪ ಅಗಲದ ಪಾತ್ರೆ ತಗೊಳ್ಳಿ. ನಾನು ಸ್ವಲ್ಪ ಸಣ್ಣದ ಕಡಾಯಿ, ಸಣ್ಣ ಕಡಾಯಿ ತಗೊಂಡೆ, ಯಾಕಂದ್ರೆ ನಮ್ಗೆ ಸ್ವಲ್ಪ ಮಾಡಿದ ಕಾರಣ. ಈಗ ಜಾಸ್ತಿ ಎಲ್ಲ ಮಾಡುವಾಗ ದೊಡ್ಡ ಕಡಾಯಿ ತಗೊಳ್ಳಿ. ಈಗ ನೋಡಿ ಬಿಡಿ ಬಿಡಿಯಾಗಿ ಕಾಣ್ತಾ ಇದೆಯಲ್ಲ, ಇದು ಪರಿಮಳ ಕೂಡ ಮನೆಯೆಲ್ಲ ಬರ್ತದೆ, ಚೆಂದ ಆಗ್ತದೆ ತಿನ್ನಲಿಕ್ಕೆ. ನಾನು ಒಮ್ಮೊಮ್ಮೆ ಹೀಗೆ ಮಾಡೋದು. ಈಗ ಊಟದ ಟೈಮ್ ಆಯಿತು. ಮಿಕ್ಸ್ ಮಾಡಿ ಇಟ್ಟು ಒಂದು ಐದು ನಿಮಿಷ ಹಾಗೆ ಇಟ್ಟು ಈಗ ಬಿಸಿ ಬಿಸಿ ಬಿರಿಯಾನಿ ಸರ್ವ್ ಮಾಡ್ತಾಯಿದ್ದೇನೆ.
ಇದಕ್ಕೆ ಮೊಸರು ಬಜ್ಜಿ ಬೇಕಾದವರು ಮಾಡ್ಕೊಳ್ಬೋದು. ನಾವು ಮೊಸರೆಲ್ಲ ಮೊಸರೆಲ್ಲ ಹಾಕಿ ಒಳ್ಳಲ್ಲ ಹಾಗೆ ತಿನ್ನೋದು, ಯಾಕಂದರೆ ಮಸಾಲೆ ಎಲ್ಲ ಜಾಸ್ತಿ ಹಾಕಿದ ಕಾರಣ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಲ್ಲರಿಗೂ ಖಂಡಿತ ಇಷ್ಟ ಆಗ್ತದೆ ಮತ್ತು ಎಲ್ಲರಿಗೂ ಕೂಡ ಮಾಡ್ಬೋದು. ತುಂಬ ಈಸಿಯಾಗಿ ಮಾಡಲಿಕ್ಕೆ ಕೂಡ ಆಗ್ತದೆ. ಮತ್ತು ಬಿರಿಯಾನಿ ಮಾಡೋಕ್ಕೆ ಬರದವರು ಕೂಡ ಈ ಥರ ಟ್ರೈ ಮಾಡಿ ನೋಡ್ಬೋದು, ತುಂಬ ಚೆನ್ನಾಗಾಗ್ತದೆ. ನನ್ನ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಈ ಥರ ಅಡುಗೆಗಳನ್ನು ಮಾಡ್ತಾ ಇರ್ತೇನೆ, ನಿಮಗೂ ಮಾಡೋಕ್ಕೂ ಹೆಲ್ಪ್ ಆಗ್ಬೋದು ಅಂತ ನನ್ನೊಂದು ಅನಿಸಿಕೆ. Thank you for watching. Bye bye.